ಈ ಸೊಸೈಟಿ ಸಾಕಷ್ಟು ಏರು ಇಳಿತಗಳನ್ನು ಕಂಡಿದೆ. ಒಂದು ಸಂದರ್ಭ ಪೂರಾ ಪಾತಾಳಕ್ಕೆ ಹೋಯ್ತು, ಅಂದರೆ ಏನೋ ಸೊಸೈಟಿ ಮುಚ್ಚಿ ಹೋಗ್ಬಿಡುತ್ತೆ ಅನ್ನೋ ಮಟ್ಟಕ್ಕೆ ಒಂದು ಘಟನೆ ನಡೆದಿದೆ. ಭ್ರಷ್ಟಾಚಾರ ರಹಿತವಾಗಿ, ಸದಸ್ಯ ಸ್ನೇಹಿಯಾಗಿ ಫಸ್ಟು ಓಪನ್ ಮೆಂಬರ್ಶಿಪ್ ಕೊಡಿ, ತಾರತಮ್ಯ ಇಲ್ಲದೆ ಬರಲಿ, ಯಾರೇ ಕೊಡಲಿ, ಅಪ್ಲಿಕೇಶನ್ ಕೊಟ್ಟಿಲ್ಲ. ನೀವು ಮೆಂಬರ್ಶಿಪ್ ಕೊಡದೇ ಸೊಸೈಟಿ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಯಾವ ಆಧಾರದಲ್ಲಿ ಹೇಳ್ತೀರಿ ಅಂತ ನಾನು ಫಸ್ಟ್ ಅದು ಕೇಳ್ತೀನಿ.
ಅದಕ್ಕೆ ಬೆಂಬಲವಾಗಿ ಬಂದಿರುವಂತಹ ತಮ್ಮೆಲ್ಲರಿಗೂ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸಾರಿಗೆ ನೌಕರ ಕೂಟಕ್ಕೆ, ಸಾರಿಗೆ ನೌಕರ ಕೂಟಕ್ಕೆ, ಸಾರಿಗೆ ನೌಕರ ಕೂಟಕ್ಕೆ.
ಇವತ್ತು ನಡೀತಾ ಇರ್ತಕ್ಕಂಥ ಸ್ಟಾಪ್ ಅಂಡ್ ವರ್ಕರ್ಸ್ ಚುನಾವಣೆ ಏನಿದೆ, ಇದು ನಿಮ್ಮ ಒಂದು ಪ್ರಾತಿನಿಧ್ಯ ಅಲ್ವೇ ಅಲ್ಲ. ಯಾಕೆ ಅಂದ್ರೆ ಇವತ್ತು ಕರ್ನಾಟಕದಾದ್ಯಂತ ಸಾರಿಗೆ ನೌಕರರ ಕೂಟ ಮುಂದೆ ಬರಬೇಕು, ಅದರ ಅಭಿವೃದ್ಧಿಯಿಂದ ಮಾತ್ರ ನಮ್ಮ ನೆಮ್ಮದಿ ಸಾಧ್ಯ ಅಂತೇಳಿ ಎಲ್ಲ ನೌಕರರು ನಿರ್ಧಾರ ಮಾಡಿದ್ದಾರೆ. ಹಾಗೇನೆ 7 ಚುನಾವಣೆಗಳಲ್ಲೂ ಕೂಡ ಕರ್ನಾಟಕದಾದ್ಯಂತ ಜಯಬೇರಿನ ಬಾರಿಸಿರ್ತಕ್ಕಂಥ ಸಾರಿಗೆ ನೌಕರ ಕೂಟ ಮೈಸೂರಿನಲ್ಲೂ ಕೂಡ ಕ್ಯಾಂಡಿಡೇಟ್ ಯಾರು ಅಂತ ಯಾವ ನೌಕರರು ಕೂಡ ಕೇಳ್ತಾ ಇಲ್ಲ. ಕೂಟದಲ್ಲಿ ಎಷ್ಟು ಜನ ನಿಂತಿದ್ದಾರೆ, ಯಾವ ನಂಬರ್ ಓಟ್ ಹಾಕ್ಬೇಕು ಅಂತಾನೆ ಕೇಳ್ತಾ ಇದ್ದಾರೆ. ಯಾರ್ಯಾರು ಸ್ಪರ್ಧೆ ಮಾಡಿದಾರೋ, ಕೂಟ ಬಿಟ್ಟು ಹೊರಗಡೆ ಯಾರಿದಾರೋ ಅವ್ರಿಗೂ ಕೂಡ ಅದು ಮನದಟ್ಟಾಗಿದೆ. ಸಾರಿಗೆ ನೌಕರ ಕೂಟದಲ್ಲಿ ಯಾರೇ ನಿಂತರು ಆ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅಂತ ಭರವಸೆ ಯಾರು ಸ್ಪರ್ಧೆ ಮಾಡಿದಾರೋ, ಕೂಟ ಅಲ್ಲದೆ ಇರೋರು ಅವ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ನೀವೆಲ್ಲರೂ ಕೂಡ ನೌಕರು ನಮ್ಮ ಮೇಲೆ ಏನೋ ಭರವಸೆಯನ್ನ ಇಟ್ಟಿದ್ದಾರೆ, ಸಾರಿಗೆ ನೌಕರ ಕೂಟದ ಬಗ್ಗೆ ಏನು ಅಭಿಮಾನವನ್ನ ಇಟ್ಟಿದ್ದಾರೆ, ಆ ಅಭಿಮಾನಕ್ಕೆ ಎಲ್ಲೂ ಧಕ್ಕೆ ತರದ ರೀತಿನಲ್ಲಿ ನಾವೆಲ್ಲರೂ ಕೂಡ ಒಂದೇ ಮನೆಯ ಒಂದೇ ಕುಟುಂಬದ ಸದಸ್ಯರು ಅಂತ ನೀವೆಲ್ಲರೂ ಕೂಡ ಭಾವಿಸ್ಬೇಕು. ನಮ್ಗೆ ಗೆದ್ರೆ ಅಲ್ಲಿ ಬೋಧರಾಜು, ರವಿ, ನಾವು ವಿಶ್ವನಾಥ ಗೆದ್ರು ಅಂತ ಯಾರು ಕೇಳಲ್ಲ ರೀ. ಈ ಚುನಾವಣೆಯಿಂದ ನಮ್ಮ ಸಾರಿಗೆ ನೌಕರ ಮುಂದೆ ಇರತಕ್ಕಂಥ ಸವಾಲ್ಗಳಿದೆಯಲ್ಲ, ಆ ಸವಾಲ್ನ ಗೆಲ್ಲಿಕ್ಕೆ ಇದು ಮೆಟ್ಲು ಅಂತ ಎಲ್ಲ ನೌಕರರು ಭಾವಿಸಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಅವರ ಮೆಟ್ಲು ಏನಿದೆ ಆ ಮೆಟ್ಲನ್ನ ಶುಚಿಗೊಳಿಸಿ ಸುಭದ್ರವಾಗಿ ತಗೊಂಡು ಹೋಗೋ ಕೆಲಸ ಆಗ್ಬೇಕು. ಜೊತೆಗೆ ಈ ಒಂದು ಸೊಸೈಟಿಯನ್ನ ಸುಭದ್ರವಾಗಿ ಇಲ್ಲಿ ತನಕ ಬೆಳೆಸ್ಕೊಂಡು ಬಂದಿದ್ದಾರೆ. ಬೆಳೆಸ್ಕೊಂಡು ಬಂದಿರೋದನ್ನ ಇನ್ನೂ ಉತ್ತಮ ರೀತಿಯಲ್ಲಿ ತುಂಬಾ ಸರಳೀಕರಣ ಮಾಡಿ ನಮ್ಮೆಲ್ಲ ನೌಕರರಿಗೂ ಕೆಲವು ಸದಸ್ಯತ್ವಕ್ಕೆ ಅವಕಾಶ ಮಾಡ್ಕೊಳ್ಳಿಲ್ಲ ಅನ್ನೋ ವಿಚಾರಗಳೆಲ್ಲವನ್ನು ಕೇಳಿದ್ವಿ. ಈಗ ನೀವು ಪ್ರತಿಯೊಬ್ಬ ಸದಸ್ಯರಿಗೂ ಮನದಟ್ಟು ಮಾಡ್ಕೊಳ್ಬೇಕೇನು ಅಂದ್ರೆ, ಆ ಸೊಸೈಟಿ ಯಾರಪ್ಪನ ಮನೆ ಸೊತ್ತಲ್ಲ, ಪ್ರತಿಯೊಬ್ಬ ಸದಸ್ಯರು ಕೂಡ ಅದಕ್ಕೆ ಸದಸ್ಯತ್ವವನ್ನು ನೋಂದಾಯಿಸ್ಕೋಬಹುದು, ಮುಕ್ತವಾದಂತ ಅವಕಾಶ ಇದೆ. ಜೊತೆಗೆ ಸದಸ್ಯತ್ವ ಅದಾಲತ್ನ ನಾವು ಮಾಡ್ತೀವಿ ಅಂತ ಪ್ರತಿಯೊಬ್ಬರಿಗೂ ತಿಳಿಸೋಣ. ಇವತ್ತೇನ್ ಸೊಸೈಟಿಯನ್ನ ಕಟ್ಟಿದರೆ ಅದು ಇನ್ನೂ 1 to double ಅಭಿವೃದ್ಧಿಯನ್ನ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲವೂ ಕೂಡ ಪ್ರಮಾಣವನ್ನ ಮಾಡ್ತಾ ಸಾರಿಗೆ ನೌಕರ ಕೂಟದ ವಿಜಯವನ್ನ ಮೈಸೂರಿನಲ್ಲಿ ನಾವು ಪತಾಕೆ ಆರ್ಸೇ ಆರ್ಸ್ತೀವಿ ಅಂತೇಳಿ ಎಲ್ಲರೂ ಕೂಡ ತಮ್ಮ ಮನಸ್ಸಲ್ಲಿ ಪ್ರಮಾಣ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ಮನವಿಯನ್ನ ಮಾಡ್ತಾ ಇದ್ದೀವಿ.
ನಾವು 10 ಗಂಟೆ ಆಯ್ತು, 11 ಗಂಟೆ ಆಯ್ತು.
ಆತ್ಮೀಯ ಸಾರಿಗೆ ನೌಕರ ಬಂಧುಗಳೇ, ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿರುವುದು ಸಾರಿಗೆ ನೌಕರರ ಐಕ್ಯತೆಯನ್ನು ಆಡಳಿತ ಮಂಡಳಿಗೆ, ಸರ್ಕಾರಕ್ಕೆ ತೋರಿಸುವ ಸಲುವಾಗಿ.
ಮನಸ್ಸಲ್ಲಿತ್ತು, ನೀವು ಒಳಗಡೆ ಬಿಟ್ಟಿಲ್ಲ ಅಂದ್ರೆ ನಾವು ನೌಕರರ ಮನಸ್ಸಲ್ಲಿದ್ದಿದ್ದಕ್ಕೆ ಇವತ್ತು ಇಷ್ಟು ದೊಡ್ಡ ಜಯನ ಸಾಧಿಸ್ಕೊಟ್ಟವ್ರೆ. ಇದು ನಿಮಗೆಲ್ಲರಿಗೂ ಎಚ್ಚರಿಕೆ. ವಿರೋಧಿ ಸಂಘಟನೆಗೆ, ನಮ್ಮ ಕೂಟದ ವಿರೋಧಿಗಳಲ್ಲ ನೀವೆಲ್ಲ. ನೀವೆಲ್ಲ ಕೂಟದ ವಿರೋಧಿಗಳಲ್ಲ, ನೌಕರ ವಿರೋಧಿಗಳು ನೀವೆಲ್ಲ ಅಂತ ಇದ್ರಲ್ಲ. ಬರೀ ಸೊಸೈಟಿ ಗೆದ್ಬಿಟ್ರೆ ಏನೋ ನೀವು ದಬಾಕಕ್ಕಾಗಲ್ಲ, ದಬ್ಬಾಕ್ದಂಗ ಅಲ್ಲ ಅಂತ ಹೇಳ್ತಾ ಇದ್ರಲ್ಲ. ನಮ್ಮ ಸಾರಿಗೆ ನೌಕರ ಕೂಟ ಸಹಕಾರ ಸಂಘಗಳ ಚುನಾವಣೆ ನಮಗೆ ಅಷ್ಟೇನು ಇಂಪಾರ್ಟೆನ್ಸ್ ಇಲ್ಲ. ಇದರ ಮುಖಾಂತರ ನಮ್ಮ ಆಡಳಿತ ಮಂಡಳಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ನಾವಿನ್ನೂ ಒಗ್ಗಟ್ಟಲ್ಲಿದ್ದೀವಿ. ನಾವು ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದೆ, ಅದನ್ನ ಈಡೇರಿಸ್ಕೊಳ್ಳೋಕೆ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋದನ್ನ ಮತ್ತೆ ಮತ್ತೆ ರಾಜ್ಯದ ಯಾವುದನ್ನ ಕಟ್ಟಾಕ್ಬೋದು. ಬೆಂಕಿ ಕಡ್ಡಿನ ನೀವು ಯಾವ ಕಡೆ ತಲೆ ಕೆಳಗಡೆ ಇಟ್ರೆ ಮೇಲ್ಗಡೆಗೆ ಉರಿಯುತ್ತೆ ಹೊರತು ಕೆಳಗಡೆ ತಲೆ ಬಗ್ಸಿದ ತಕ್ಷಣ ತಲೆ ಕೆಳಗಡೆ ಉರಿಯಲ್ಲ. ಕೊನೆಗೆ ನೀವು ಹಿಂಗೆ ಕಡ್ಡಿನ ಕೈಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಕೈಯೇ ಸುಡುತ್ತೆ. ನಮ್ಮ ಗೌರವಾಧ್ಯಕ್ಷ ನೌಕರ ಕಷ್ಟ ಏನಂತ, ನೌಕರರ ಹಿತದೃಷ್ಟಿಯಿಂದ ಏನೇನ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ. ಹಗಲಿರುಳು ನಾವು ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರು ನಾವು ಬಿಡ್ತಾ ಇಲ್ಲ ಕೂಟದಿಂದ.